ವೀಕ್ಷಕರೇ, ಇವತ್ತು ಜೀವನದಲ್ಲಿ ಒಂದು ಮನೆ ಅನ್ನೋದು ಒಂದು ವಾಸ್ತು. ಪ್ರತಿಯೊಬ್ಬರು ಒಂದು ಮನೆ ಕಟ್ಟಲೇಬೇಕನ್ನೋದು ಒಂದು ಅಭಿಪ್ರಾಯ ಪ್ರತಿಯೊಬ್ಬರಿಗೆ ಇದ್ದೇ ಇರುತ್ತೆ. ಆದರೆ ಆ ಮನೆಯ ಪ್ರಕಾರ ಮನುಷ್ಯ ಒಂದು ಪ್ಲಾನ್ ಅಂತ ಮಾಡ್ಕೋಬೇಕನ್ನೋದು ಪ್ರತಿಯೊಬ್ಬರಿಗೆ ಒಂದು ಅಭಿಪ್ರಾಯ ಇದ್ದಾಗ ಮನೆ ಕಟ್ಟಿರ್ತಾರೆ. ಮನೆ ಒಳಗಡೆ ಏನು ಮಾಡಿದರೆ ನೆಮ್ಮದಿವಾಗಿರೋದಿಲ್ಲ, ಯಾವುದು ಫಲ ಸಿಗೋದಿಲ್ಲ, ಅನ್ಕೊಂಡಿದ್ದು ಒಂದಾಗ್ತಾ ಇಲ್ಲ, ಕೈಗೆ ಬಂದಿದಂಥ ತುತ್ತು ಬಾಯಿಗೆ ಬರ್ತಾ ಇಲ್ಲ. ಅದಕ್ಕೆ ಎಲ್ಲ ಕಾರಣಗಳೇನು? ಮನೆ ನಮ್ಮದು ಎಂಟು ದಿಕ್ಕಿದೆ, ಎಂಟು ದಿಕ್ಕಿನಲ್ಲಿ ಯಾವ ದಿಕ್ಕು ನಮ್ಗೆ ಸರಿ, ಯಾವ ದಿಕ್ಕು ನಮ್ಗೆ ತಪ್ಪು ಅನ್ನೋದು ಕೆಲವರಿಗೆ ಮನೆಯ ಬಗ್ಗೆ ಇರ್ತಕ್ಕಂಥ ವಾಸುವ ಸ್ಥಳ ವಾಸ್ತು ಬಗ್ಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಾಗಲ್ಲ. ಆದ್ರೆ ಮನೆ ಎಂಟು ದಿಕ್ಕದಲ್ಲಿ ಯಾವ ಯಾವ ದಿಕ್ಕಪ್ಪ ಅಂತ ಕೆಲವು ಜನ ನಮ್ಗೆ ಪ್ರಶ್ನೆಯನ್ನು ಕೇಳ್ತಿರ್ತಾರೆ. ಪ್ರತಿಯೊಬ್ಬರು ಒಂದು ಮನೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಅಂತ ಇದೆ. ಮತ್ತು ಆಮೇಲೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈ ಎಂಟು ದಿಕ್ಕು ಮತ್ತು ಸೆಂಟರ್ ಇರ್ತಕ್ಕಂಥ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ ಮಧ್ಯ. ಆದರೆ ಒಬ್ಬ ಮನುಷ್ಯನಿಗೆ ಎಂಟು ದಿಕ್ಕು, ನಾಲ್ಕು ನಾಲ್ಕು ಎಂಟು ದಿಕ್ಕಿದ್ರೆ ಸರಿ, ಒಬ್ಬ ಮನುಷ್ಯನಿಗೆ ಒಂದು ಮಲಗುವಂಥದ್ದು ಜಾಗ ಮತ್ತು ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ ನಾವು. ಆ ಸ್ಥಾನ ಅಂದರೆ ಆ ಜಾಗದ ಬಗ್ಗೆ, ಬ್ರಹ್ಮಸ್ಥಾನದ ಬಗ್ಗೆ ಕೆಲವು ಜನಗಳು ಗೊತ್ತೇ ಇರೋದಿಲ್ಲ. ಈಶಾನ್ಯದಲ್ಲಿ ಏನೋ ಟ್ಯಾಲೆಟ್ ಇಟ್ಟಿರ್ತಾರೆ ಮತ್ತು ಈಶಾನ್ಯದಲ್ಲಿ ಏನೋ ಬೆಡ್ರೂಮ್ ಮಾಡಿರ್ತಾರೆ, ಈಶಾನ್ಯದಲ್ಲಿ ಏನೋ ಮೆಟ್ಲು ಹೋಗಿರ್ತದೆ. ಯಾವುದು ಮಾಡಬೇಕನ್ನೋದು ದೋಚೋದಿಲ್ಲ. ಅದರಿಂದ ಪರ್ಫೆಕ್ಟಾಗಿ ಮನೆ ವಾಸ್ತು ಪ್ರಕಾರದಲ್ಲಿ ಆರೋಗ್ಯದಲ್ಲಿ ತುಂಬ ತೊಂದರೆ ಆಗ್ತಾ ಇರ್ತದೆ, ಪ್ರಾಣ ಭಯ ಆಗ್ತಾ ಇರ್ತದೆ, ದುಡ್ಡಿನಿಂದ ಭಯ ಆಗ್ತಾ ಇರ್ತದೆ, ಧನಪ್ರಾಪ್ತಿಯಿಂದ ಭಯ ಆಗ್ತಾ ಇರ್ತದೆ. ಯಾವುದು ಮಾಡಿದ್ರೆ ನಮ್ಮ ಕೈಗುಳಿಯೋದಿಲ್ಲ. ಅದರಿಂದ ಈ ನಾಲ್ಕು ನಾಲ್ಕು ಎಂಟು ದಿಕ್ಕದ ಬಗ್ಗೆ ಫಸ್ಟ್ ಮನುಷ್ಯ ತಿಳ್ಕೊಬೇಕು. ತಿಳ್ಕೊಂಡು ಬಿಟ್ಟನಂದ್ರೆ ಮುಂದೆ ನಾವು ಏನು ಮಾಡಬೇಕು, ಏನು ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತದೆ, ಯಾವ ಥರ ನಮ್ಗೆ ಸುಖ ಸಂತೋಷ ಸಿಗುತ್ತೆ ಅನ್ನೋದು ಪ್ರತಿಯೊಬ್ಬರ ಮನುಷ್ಯನಲ್ಲಿ. ಯಾಕಂದರೆ ಎಂಟು ದಿಕ್ಕಿನಲ್ಲಿ ನಾಲ್ಕು ಒಳ್ಳೆ ದಿಕ್ಕಿದೆ, ನಾಲ್ಕು ಕೆಟ್ಟ ದಿಕ್ಕಿದೆ. ಅದು ಯಾವ ಯಾವ ದಿಕ್ಕು ಒಳ್ಳೆಯದು, ಯಾವ ಯಾವ ಕೆಟ್ಟ ದಿಕ್ಕು ಅಂತ ನೀವು ತಿಳ್ಕೊಬೇಕು. ತಿಳ್ಕೊಂಡಾಗನೇ ಅವಾಗ ಜಾತಕದ ಬಗ್ಗೆ ಎಲ್ಲ ಪರಿಶೀಲಿಸಬೇಕಾಗುತ್ತೆ. ಒಂದು ಮನೆ ಶುದ್ಧಿದ್ರೆ ಮನುಷ್ಯ ಶುದ್ಧ ಇರ್ತದೆ, ಮನಸ್ಸು ಶುದ್ಧ ಇದ್ದಂದ್ರೆ ವಾತಾವರಣ ಶುದ್ಧ ಇರುತ್ತೆ. ಈ ಮೂರು ತಿಳ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಲಿ. ಮನೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.